ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, February 21ರ panchanga avalokana ಮಾಡೋಣ. ಅದಕ್ಕಿಂತ ಮುಂಚೆ ಈ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀರೋ ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ಥರ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದೀರೋ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ದಿನ, ಎಲ್ಲರಿಗೂ ಒಳ್ಳೆಯದಾಗಲಿ. panchanga avalokana ಮಾಡೋಣ. ಶಾಲಿವಾಹನ ಶಕೆ 1946, ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಮಾಘ ಮಾಸ. ಈ ದಿನ ಶುಕ್ರವಾರ. ಸೂರ್ಯೋದಯ ಬೆಳಗ್ಗೆ 6:40, ಸೂರ್ಯಾಸ್ತ ಸಂಜೆ 6:27, ಚಂದ್ರಾಸ್ತ 12:13, ಹಗಲಿನ ಅವಧಿ 11:49. ಮತ್ತು ಈ ದಿನದ ತಿಥಿ ಮತ್ತು ವಿಶೇಷ ಏನಿದೆ ಅನ್ನೋದನ್ನು ನೋಡೋಣ. ಕೆಲವೊಂದು ದಿವಸ ವಿಶೇಷತೆ ಇರುತ್ತೆ, ಅದರ ಬಗ್ಗೆ ಸ್ವಲ್ಪ ಸಂಕ್ಷಿಪ್ತವಾದ ಮಾಹಿತಿ ಹೇಳ್ತೀನಿ ನೋಡಿರಿ. ತಿಥಿ ಬಂದು ಕೃಷ್ಣ ಪಕ್ಷದ ಅಷ್ಟಮಿ ತಿಥಿ, ಇದು 11:59 ತನಕ ಇರುತ್ತೆ. ಅದಾದ ಮೇಲೆ ಕೃಷ್ಣ ಪಕ್ಷದ ನವಮಿ ತಿಥಿ ಪ್ರಾರಂಭ ಆಗುತ್ತೆ. ಈ ದಿನ ವಿಶೇಷ ನೋಡ್ರಿ ಏನಿದೆ ಅಂದರೆ, ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನ ಇರೋದು ಈ ದಿವಸ. ಪ್ರತಿ ವರ್ಷ February 21ನೇ ತಾರೀಕು ಈ ಒಂದು ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನವನ್ನು ಆಚರಣೆಯನ್ನು ಮಾಡುವಂಥದ್ದು. ಭಾಷಾ ಒಂದು ಸಾಂಸ್ಕೃತಿಕ ವೈವಿಧ್ಯತೆಯನ್ನು ಉತ್ತೇಜಿಸಿ ಮತ್ತು ಮಾತೃಭಾಷೆಯನ್ನು ಸಂರಕ್ಷಿಸುವಂತಹ ಒಂದು ಮಹತ್ವವನ್ನು ಎತ್ತಿ ತೋರಿಸುವಂತಹ ಗುರಿ ಹೊಂದಿರುವಂತಹ ದಿನ ನೋಡ್ರಿ ಇದು February 21. ಅದಕ್ಕೋಸ್ಕರನೇ ಈ ದಿನ ನಾವು ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನವನ್ನು ಆಚರಣೆಯನ್ನು ಮಾಡ್ತೇವೆ. ಇದು ಏನಪ್ಪ ಅಂತಂದ್ರೆ 1999ರಲ್ಲಿ ಯುನೆಸ್ಕೋದ ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನವನ್ನು ಆಚರಿಸುವಂಥ ಕಲ್ಪನೆಯನ್ನು ಮೊದಲು ಅನುಮೋದನೆ ಮಾಡಿತ್ತು ನೋಡ್ರಿ. 2000ದಲ್ಲಿ ಪ್ರಥಮ ಬಾರಿಗೆ February 21ರಂದು ಈ ಒಂದು ದಿನವನ್ನು ನಾವು ಆಚರಣೆಯನ್ನು ಮಾಡಿದ್ದು ಫಸ್ಟ್ ಟೈಮ್ ನೋಡ್ರಿ ಅದು. ಇದೇನಂತಂದ್ರೆ ಬಾಂಗ್ಲಾದೇಶದ ಒಂದು ಉಪಕ್ರಮದಿಂದ ಈ ದಿನವನ್ನು ಆಚರಿಸಲಾಗುತ್ತೆ. ಇದಿಷ್ಟು ಸಂಕ್ಷಿಪ್ತ ಮಾಹಿತಿ ನೋಡ್ರಿ ಇದರದ್ದು. ಮತ್ತು ಈ ದಿನದ ವಿಶೇಷತೆ ನಂತರ ನಕ್ಷತ್ರ ಚರಣ ನೋಡೋಣ. ಅನುರಾಧ ನಕ್ಷತ್ರ 3:55 ತನಕ ಇರುತ್ತೆ. ಅದಾದಮೇಲೆ ಜ್ಯೇಷ್ಠ ನಕ್ಷತ್ರ ಪ್ರಾರಂಭ ಆಗುತ್ತೆ. ನಕ್ಷತ್ರ ಚರಣ ಅನುರಾಧ 2 ಇದು 2:47ವರೆಗೆ, ಅನುರಾಧ 3 ಇದು 9:22ವರೆಗೆ, ಅನುರಾಧ 4 ಇದು 3:55ವರೆಗೆ ಇರುತ್ತೆ. ಜ್ಯೇಷ್ಠ 1 ಇದು 10:25ವರೆಗೆ. ಈ ದಿನದ ಯೋಗ ವ್ಯಾಘಾತ ಯೋಗ 11:59ವರೆಗೆ ಇರುತ್ತೆ. ಅದಾದ ಮೇಲೆ ಹರ್ಷಣ ಯೋಗ ಪ್ರಾರಂಭ ಆಗುತ್ತೆ ನೋಡ್ರಿ. ಇದಿಷ್ಟು ಈ ದಿನದ ನಕ್ಷತ್ರ ಮತ್ತು ಮಾಹಿತಿ. ಕರಣ ನೋಡೋಣ. ಪ್ರಥಮ ಕರಣ ಕೌಲವ 11:59ವರೆಗೆ, ದ್ವಿತೀಯ ಕರಣ ತೈತಿಲ ಇದು 12:45ವರೆಗೆ. ಸೂರ್ಯರಾಶಿ ಕುಂಭರಾಶಿ, ಚಂದ್ರರಾಶಿ ವೃಶ್ಚಿಕ ರಾಶಿ. ಮತ್ತು ಈ ದಿನದ ರಾಹುಕಾಲ ಯಾವಾಗ ಪ್ರಾರಂಭ ಆಗುತ್ತೆ ಅನ್ನೋದಾದರೆ 11 ಗಂಟೆ 4 ನಿಮಿಷದಿಂದ 12 ಗಂಟೆ 33 ನಿಮಿಷದವರೆಗೆ ಪ್ರಾರಂಭ ಇರುತ್ತೆ. ಗುಳಿಕ ಕಾಲ 8 ಗಂಟೆ 7 ನಿಮಿಷದಿಂದ 9 ಗಂಟೆ 35 ನಿಮಿಷದವರೆಗೆ ಇರುತ್ತೆ. ಯಮಗಂಡ ಕಾಲ 3 ಗಂಟೆ 30 ನಿಮಿಷದಿಂದ 4 ಗಂಟೆ 59 ನಿಮಿಷದವರೆಗೆ. ಅಬ್ಜಿನ್ ಮುಹೂರ್ತ 12 ಗಂಟೆ 10 ನಿಮಿಷದಿಂದ 12 ಗಂಟೆ 57 ನಿಮಿಷದವರೆಗೆ ಇರುತ್ತೆ. ದುರ್ಮುಹೂರ್ತ ಬಂದು 9 ಗಂಟೆಯಿಂದ 9 ಗಂಟೆ 47 ನಿಮಿಷದ ತನಕ. ಮತ್ತು ಅಮೃತ ಕಾಲ 12 ಗಂಟೆ 56 ನಿಮಿಷದಿಂದ 1 ಗಂಟೆ 44 ನಿಮಿಷದವರೆಗೆ ಅಮೃತ ಕಾಲ ಇರುತ್ತೆ ನೋಡಿರಿ. ಇದಿಷ್ಟು ಈ ದಿನದ ಒಂದು ಕಾಲಗಳ ಮಾಹಿತಿ. ಅದೇ ಥರ ಈ ದಿನದ ಶುಭ ಸಮಯವನ್ನು ನೋಡೋಣ. ಶುಭ ಸಮಯ ಯಾವುದ್ಯಾವುದಿದೆ ಅಂತ. ಶುಭ ಸಮಯ ಬ್ರಹ್ಮ ಮುಹೂರ್ತ 5 ಗಂಟೆಯಿಂದ ಪ್ರಾರಂಭ ಆಗಿ 5 ಗಂಟೆ 49 ನಿಮಿಷದ ತನಕ. ವಿಜಯ ಮುಹೂರ್ತ 2 ಗಂಟೆ 31 ನಿಮಿಷದಿಂದ 3 ಗಂಟೆ 18 ನಿಮಿಷದ ತನಕ. ಅಬ್ಜಿನ್ ಕಾಲ 12 ಗಂಟೆ 9 ನಿಮಿಷದಿಂದ 12 ಗಂಟೆ 56 ನಿಮಿಷದ ತನಕ. ಗೋಧೂಳಿ ಮುಹೂರ್ತ 6 ಗಂಟೆ 32 ನಿಮಿಷದಿಂದ 6 ಗಂಟೆ 44 ನಿಮಿಷದ ತನಕ. ಇದಿಷ್ಟು ಈ ದಿನದ ಶುಭ ಸಮಯಗಳು ನೋಡಿರಿ. ಈ ದಿನದ ಒಂದು ಪಂಚಾಂಗದ ವಿವರವನ್ನು ಹೇಳಿದ್ದೇನೆ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಪ್ರತಿನಿತ್ಯ ಪಂಚಾಂಗ ಬರುತ್ತೆ, ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.